ಬಾ ಬಾ ಬಾ.
ಎಲ್ಲಿ ಎಬ್ಬಿಸಿದ್ರಿ? ನಂದು ಬಿತ್ರಿ. ಅಯ್ಯಯ್ಯೋ, ನಂದು ಹೊಡಿತು, ಬಿಂದಿಗೆ ಹೊಡಿತ.
ಅಯ್ಯೋ, ನಂದು ಮುರಿತು, ಕಮ್ಮನ ಕತ್ರನ ಮುರಿತ.
ಯಾವ ನಿನ್ನ ಮುಡ್ದಾರ, ಹಳೆ ಮುಡ್ದಾರ? ಯಾಕ ಎದುರಿಗೆ ಕೊಡ ಹೊತ್ತು ಬರೋ ಹುಡುಗಿ ಕಾಣ್ಲಿಲ್ಲ ಕಣ್ಣಿಗೆ? ಯಾಕ ಏನಂತೈತಿ ನಿನ್ನ ಮೈ?
ನೀ ಯಾವಳೆ ಕೊಡ ಹತ್ತು ಬರೋ ಬಿಡ್ನಾಡಿ ಹೆಣ್ಣ? ನನ್ನ ಮೇಣತಿ ನಿನ್ನ ಎಡ್ಡು ಕೆಂಪನ ಹಣ್ಣ ತಿನ್ಬೇಕಂತೈತಿ.
ಯಾಕೋ ಜೋಕಮಾರ, ಹಳೆ ಜೋಕಮಾರ, ಏನಂತೈತಿ ನಿನ್ನ ಚೊಣ್ಣದ ಲಾಡಿ?
ನಿನ್ನಂತ ಹರಿದ ಹುಡುಗರ ಕೈಯಾಗ ಹರಿಸ್ಕೊಂಡಂತ 10 ಲಾಡಿ ತಯಾರು ಮಾಡೋ ಬೌದ್ರ ಹುಡುಗದನ್ನ.
ಯಾಕೋ ಹುಡುಗ, ಬೆಳ್ಳಿನ ತುಡುಗ, ಒಂದ್ ಕೊಡಬಾರ್ದ ಕೊಟ್ಟನಂದ್ರ ಆಕೈತಿ ನಿನ್ನ ಬಾಯಿ ಬಗಡ.
ಏ ಹುಡುಗಿ, ತುಪ್ಪ ತುಡುಗಿ, ಪುನಸ್ ಬೇಡ, ನನ್ನ ಮುಂದೆ ಬಾ ನಡಿಗೆ. ಬಾ ಜಿಗದಾಡಿದಿ, ಬರ್ತತಿ 8 ಫುಟ್ ಬಡಗಿ.
ಅಯ್ಯಯ್ಯಯ್ಯ. ಜಾಸ್ತಿ ಜಾಸ್ತಿ ಮಾಡಿದ್ರೆ ಇಲ್ಲೇ ಬಂದು ಕುಂದಿರ್ತಾನ. ಲೇ, ಇಷ್ಟ ಐತ ನಿನ್ನ ತಂಡಿಯವ?
ಮಾಡ ಮಾಡ.
ಹೌದು, ಒಳ್ಳೆ ಬೌದ್ಧರ್ ನಂಗ ಮಾತಾಡ್ತಿಲ್ಲ. ಯಾರ್ ನೀನ?
ನನ್ನ ಜೋತ್ಯಾಡು ಸಾಮಾನ್ ನೋಡಿರ್ನ ಗೊತ್ತಾಗ್ಬೇಕು ನಿನಗೆ.
ಅಯ್ಯೋ, ಈ ಒಂದೇ ಸಿನ್ಗೆ ಜೊತಾಡಕತ್ತ ಏನ್? ಏಯ್, ಅಂದ್ರ ನೀನು ಟೇಲರ್ ಅನ್ನ?
ಬರೀ ಅಟ್ಟ ಮಾತ್ನ್ಯಾಗ ಮಾತಾಡಿದ್ರೆ ಹಂಗ ಹುಡುಗಿ?
ಹಾ.
ಒಮ್ಮೆ ನಿನ್ನ ಚಕಾಪಕ್ಕನು ಜಂಪರ್ ನನ್ನ ಕೈಯಾಗ ಕೊಟ್ಟ ನೋಡ, ಹೆಂಗ ಜಗ್ ಬಗ್ ಜಗ್ ಬಗ್ ಜಗ್ ಬಗ್ ಜಗ್ ಬಗ್ ಬಗ್ ಅವನು ಓಣ್ಯಾಗ ಹೊಂಟ್ರ 60 ವರ್ಷ ಮುದಕ್ ನಿನ್ನ ನೋಡ್ಬೇಕು, ಹಂಗ ಹೊಲ ಕೊಡ್ತೀನಿ.
ಅಂದು
ಹೌದ್ರಿ,
ಅಂದಂಗ ನೀವು ಮ್ಯಾಚಿಂಗ್ ಹೊಲಿತೀರಿ ಅಂದಂಗಾತ.
ಬರೀ ಹಂಗ ಮನ್ಸಿನ್ಯಾಗ ಮಾತಾಡಿದ್ರೆ ಹೆಂಗ ಹುಡುಗಿ?
ಹಾ.
ಒಮ್ಮೆ ನನ್ನ ಕಡೆ ಹೊಲಸ್ಕೊಂಡ್ ನೋಡ, ಆಮ್ಯಾಗ ಗೊತ್ತಾಗತ್ತಿ ಮ್ಯಾಚಿಂಗ.
ಅಂದಂಗ ಹೊಲಿಯೋ ಟ್ರೈನಿಂಗ್ ಬಾಳ ಆಗೈತ ಅಂದಂಗಾತ.
ಅದಕ್ಕಂತ ಹೇಳಿ ಮಮ್ಮದ ನನ್ನ ಕಡೆ ಹೋಗಿ ವರ್ಷಾನಗಟ್ಲೆ ತಡೀತ್ಯಂದ ಬಾಲಕ್ ಕೈ ಹಚ್ಚಿ ನಿಮ್ಮಂತ ಹರೇ ಹುಡುಗನ ಗುದ್ದಾಡ್ಕೋದನ ಬಂದನೆ.
ಏ, ಯಾಕೋ, ಏನದು ನೀ ಮಾತಾಡುದು?
ಏನಿಲ್ಲ, ನಿನಗೆ ಎಲ್ಲಿ ಕಟ್ಟಬೇಕು, ನಿನ್ಗೆ ಎಲ್ಲಿ ಪಳಬೇಕು, ನಿನಗೆ ಎಲ್ಲಿ ಏನ್ ಬೇಕು ಚಂದಗ ಹೊಲ ಕೊಡ್ತೀನಿ ಅಂದೆ.
ಅಂದಂಗ ನೀವು ಜೋಡಿ ಹಾಕಿ ಪುಗ್ಗ ತಗದ ಮ್ಯಾಚಿಂಗ್ ಹೊಲಿತೀರ ಅಂದಂಗಾತ.
ಅಯ್ಯೋ, ಅಂತ ಜಂಪರ್ ಅಂತೂ ಹೊಲ್ಯಾಕಿ ಎತ್ತಿದ ಕೈ ಮಗನ. ಬಾಯ್ಲ ಬಾಯ್ಲ.
ನೀ ಬಾ ಇಲ್ಲಿ. ಇಲ್ಲಿ ಬಾ.
ಒಮ್ಮೆ ಪೂರ ಬೌಡಿ ಎಲ್ಲ ಮಾಪ ತಗೊಂಡ ಸೋಲ್ಡ್ರ ತನಕ ಪಟ್ಟಿ ಇಟ್ಟ ಸುಯ್ಯತ್ತ ಹೊಲ್ಯಾಕತ್ನಪ್ಪ ಅಂದ್ರ ಹೊತ್ತು ಹೊಂಡದ್ರಾಗ ನಾವು ಪುಗ್ಗ ತಿಳ ತಯಾರ.
ಹಾ. ಏಟ? ಹಾಗಾದ್ರೆ ಇವತ್ತು ನಾನು ಬರಲಿ?
ಅಯ್ಯೋ 24 ಅವರ್ಸ್ ನನ್ನ ಸೂಜಿ ಗೋಟಾಕತಿ ಬೆಕ್ಕದಂಗ ಅವಶ್ಯವಾಗಿ ಬಾ.
ಅವಾಗ ಅವಾಗ ನಡಬರ್. ಹಂಗಾದ್ರ ನಿಮ್ಮ ಹೆಸರು?
ನೋಡ ಹುಡುಗಿ, ಇಲ್ಲಿ ಮುಂದೆ ಕೂತ ಹುಡುಗ್ಯಾರು ಟೇಲರ ಅಂತಾರ, ಹಿಂದೆ ಕೂತ ಆಂಟಿಗಳು ಏ ಟೇಲರಪ್ಪ ಅಂತಾರ. ನಿಮ್ಮಂತ ಹರಿಯದ ಹುಡುಗಿಯರು ಅದಾರಲ್ಲ 22 ವಯಸ್ಸಿನ, ಏ ಟೇಲರ್ ಚಲೋ ಮಾಮ ಅಂತಾರ.
ಹಾ, ಯಾಕ ನಂದು ಕೇಳಂಗಿಲ್ಲ ಮರ್ತೇನು?
ಅಂದಂಗ ನಿನ್ನ ಹೆಸರೇನ?
ಮರಿಬೇಡ ಮಾಮ, ಒಟ್ಟ ಮರಿಬೇಡ.
ಹಂಗ ಇರ್ಬೇಡ, ಮರಿದಿಲ್ಲ.
ನೀ ಮರತ್ರ ನೀ ಎಲ್ಲಿ ಕಚ್ಚ ರೋಡಿಗೆ ಹೋದ್ರ ಒಳ್ಳೆ ನ್ಯಾಷನಲ್ ಹೈವೇಕ ತರ್ತೀನಿ ನಾ ತಲೆ.
ಆ ತರ್ತ ನಾನು ಬೆಳ್ಳ ಬೆಳಗ ತರತ್
ಅದಕ್ಕ ಬೇಕಂತ ಕರೆಸಿ ಅಂತ ಗೊತ್ತಾಯ್ತು ದೋಸ್ತ, ಸಮಾಧಾನ.
ಗೊತ್ತೈತೆ. ರೂಪಾಯಿ ಎಟ್ ಕೊಟ್ಟಿ?
ಏ ಪ್ರಭು ಹರಿರಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ ಯಾವ
ಏ ಕ್ಯಾ ಹುವಾ ಕ್ಯಾ ಹುವಾ, ನಾವು ಕಬರ್ ಹರಿಯುವ
ಎಲ್ಲ ಸುಳ್ಳ, ಎಲ್ಲ ಸುಳ್ಳ.
ಹರ್ಯಾಕಂತ ನೋಡು, ನೀ ಹರಿತೀವ ನಾ ಹರಿದು ಕಳಿಸ್ತೀನೋ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ನೋಡಕತ್ತಿ.
गलाव में पानी आ गया।
ಡಿಡಿಕ್ಕ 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 ಎಂದು
ಕಡಿ ಕಡಿ ಆಡ್ಯಾನೆ.
ಆಡೋದು ಬೆಳಗು ಮುಂಜಾನೆ ಐತಿ, ಈಗ ಆಡೋಣಂತ.
ಏ ಈಗ ಆಡೋಣ
ನನ್ನ ಹೆಸರು ಚಕೋರಿ ಅಂತ ನೋಡ್ರಿ, ಹೇಳ್ತೇನೆ ತಡ್ರಿ.
ಅಂತೂ. ಚಲುವ ಚಕೋರಿ ಕೂಡಿ ಬಳಿನ ಹಾಬಿ ಹಬ್ಬದಂಗಾತ.
ಹಾ
ಚಕೋರಿ ಚಕೋರಿ
ಹೇಳ್ರಿ ಹೇಳ್ರಿ.
ನನಗ ಟೇ ಮುಗಿಸಪ್ಪ.
ಪುಲ್ಲಿಂಗ ಅಲ್ಲ, ಸ್ತ್ರೀಲಿಂಗ. ಹ್ಞೂ ಯಪ್ಪ, ಯವ ನಾಗರಾವ್ ಎಬ್ಬಸ್ಕೊಂಡ್ ಬರ್ತಾನ ನಿಂದಕ್ ಸರಿ. ಬ್ಯಾಡಪ್ಪ ಯಪ್ಪ, ನಮ್ಮ ಹಾ
ಎಂತ ಅಂತವು ಒದ್ದಾಡ್ ಹೋಗ್ಯಾವ ನೋಡೋಣ.
ನೋಡೋಣ. ಬಂದಿನ ಬಂದಿಲ್ಲ 2 ವರ್ಷದಿಂದ ಬಂದಿನ ರೊಣ್ಣಕ್ ಬಂದಿಲ್ಲ ಅಂತ ತಿಳ್ಕೊಬಾರ್ದು.
ಓ ಅದು 2019ರಾಗ ಬಂದಿ, ಈಗ 2024 ಅಮ್ಮ ಶ್ರೀನು ಮಾಮ ಹೈ.
ಏನ ನೆನಪಿಲ್ಲ ಇರ್ಬೇಕು ದೋಸ್ತ. ಈಗ ಒಂದ್ ಸ್ವಲ್ಪ ನನಗ್ ಮಾನಸಿಕ ಆಗೈತಿ. ಯಾಕಂತ ಕೇಳ್ತೀನ? ಕೇಳ, ಯಾಕಂತ ಕೇಳ.
ಆ ಹೇಳು ಹೇಳು ಹೇಳಕ ಕರ್ಸಿ
ಮೊನ್ನೆ ನಮ್ಮ RCB ಹೋತಲ್ಲ, ಒಂದ್ ಸ್ವಲ್ಪ ಮನಸ್ಸಿಗೆ ನೋವು ಆಗತ್ತೆ.
ನಮ್ಮ
ಮೊನ್ನೆ 18ನೇ ತಾರೀಕಿಗೆ ಚೆನ್ನೈದವ್ರನ್ನ ಹೊರ ಕಳಿಸೀವಿ. ಅದ್ ಪುಗ್ಗ ಮಾರೋರು ಅವ್ರ. ಇನ್ನ 18ನೇ ವರ್ಷಕ್ಕ RCB cup ನಮ್ಮದ.
ನೋಡು ಹುಡುಗಿ,
RCB
ನಮ್ಮದು ಲೈಫ್ ಹಂಗಾಗೈತಿ. ಆ ನಾವು ನಾ ಕಪ್ ಸಿಗೋಲ್ದು, ನಮ್ಮ ಹುಡುಗಿ ನಮಗ ಸಿಗೋಲ್ದು.
ಏನು ಏ ದೋಸ್ತ
ಮುಂದಿನ ಸಲ 25ಕ್ಕೆ ಆ ಹುಡುಗಿ ಆ ಕಪ್ ನಮ್ದ, ಆ ಹುಡುಗಿ ಅವ್ರವ್ವ ನಮ್ದ.
ದೋಸ್ತ ತಡಿ ತಡಿ ತಡಿ, ಇಲ್ಲಿ ತಡಿ, ಇಲ್ಲಿ ಹೇಳ್ತೀನಿ ಕೇಳ. ಈ ಸತಿ ಕಪ್ಪು ಬಂದಿತ್ತಂದ್ರ ಕ್ರೇಜ್ ಉಳಿತಿತ್ತನ?
ಇಲ್ಲ ಲೇಡೀಸ್ ಹೊಡೆದಾರ ಹೇಳತ್ತ ಸುವರ್ಣ ಮತ್ತೆ ಹಾಕೋ.
ಇಲ್ಲಲ್ಲ, ಇರ್ಬೇಕದ. ಅದು ಬರ್ಲಿ ಬಿಡ್ಲಿ, ಒಟ್ಟ ಆ ಕ್ರೇಜ್ ಇರೋದ ಬಿಡು, ಇರೋದ ಅಂತ ಗ್ಯಾರಂಟಿ ನಮ್ಮದ.
ಈ ಸಲ ಕಪ್ಪ
ಜೈ RCB, RCB, RCB.
RCB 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 RCB.
ಹೌದು, ನಾವು ದಿನಾ ಮಾಡಿ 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 ನಮ್ಗೆ ಸುಸ್ತಾಗೈತಿ, ನಾವು ಸ್ವಲ್ಪ ನಿದ್ದಗಣ್ಣಾಗ ಅದೀವಿ. ಇವ್ರು ವರ್ಷಕ್ಕೊಮ್ಮೆ ಮಾಡ್ತಾರ, ನೋಡಕ ಬರ್ತಾರ ಅಪೇಕ್ಷೆ ಮೇರೆಗೆ. ಅವನವನ ಪ್ರೇಕ್ಷಕರು ನಿದ್ದಗಣ್ಣ ಕುಂತಾರ, ನಾವು ಒಟ್ಟ ಸ್ವಿಚ್ ಅಪ್ ಆಗ್ಬಿಟ್ರ.
ಏ ಎದ್ದು ಹೊಡ್ರಿ, ಕೂಗಿ ಎದ್ದು ಹೊಡ್ರಿ.
ಸೊಡ್ಡಡಿ ನೋಡೋನು, ಸೊಡ್ಡಡಿ ನೋಡೋನು,
ಅದರಿಲ್ಲ ಸೌಂದರ್ಯ ಪ್ಯಾಂಟ್ ಸಾರಾಡ್ದದಿ.
ಇಲ್ಲ ಇಲ್ಲ ಇಲ್ಲ, ರೋನ್ಯಾದವ್ರು ಸ್ವಿಚ್ ಅಪ್, ಸ್ವಿಚ್ ಅಪ್ ಆಗ್ಯಾರ ಇಬ್ರು, ಸ್ವಿಚ್ ಅಪ್ ಆಗ್ಯಾರ, ಸ್ವಿಚ್ ಅಪ್ ಆಗ್ಯಾರ ಇಬ್ರು, ಸ್ವಿಚ್ ಅಪ್ ಆಗ್ಯಾರ, ಸ್ವಿಚ್ ಅಪ್ ಆಗ್ಯಾರ ಇಬ್ರು, ಸ್ವಿಚ್ ಅಪ್ ಆಗ್ಯಾರ, ಸ್ವಿಚ್ ಅಪ್ ಆಗ್ಯಾರ ಇಬ್ರು, ಸ್ವಿಚ್ ಅಪ್ ಆಗ್ಯಾರ.
ಏ ಸ್ವಚ್ಛಪ್ಪಾಗಿಲ್ಲ, ನಾವು ಸ್ವಚ್ಛಪ್ಪಾಗಿಲ್ಲ, ಬೆಳತನ ಕೊಟ್ಟತೇವ ನಿನ್ನ ಬೆಳತನ ಕೊಟ್ಟತೇವ.
ಆತ ಮತ್ತ ಕೇಳು, ಮತ್ ಕೇಳು, ಏನಾರ ಕೇಳು,
ಸೊಡ್ಡಡಿ ನೋಡೋನು,
ಕೇಳಿ
ಮಾತಾಡ್ರೋ ಮಾತಾಡ್ರಿ.
ನೋಡ ಹುಡುಗಿ, ನನಗೊಂದು ಟೇಲರ್ಕಿ ಮಾಡಕ್ ಒಂದ್ ರೂಮ್ ಕೊಡ್ತೀಯಾ?
ರೂಮ ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋತಿ? ನಮ್ಮ ಅಪ್ಪ ಕೇಳಿ ಈ ಸಲ ಕೊಟ್ಟ ಬಿಡಿಸ್ತೀನಿ ನಿನ್
ನೋಡ ಹುಡುಗಿ, ತಡಿ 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 ತಡಿ, ನಿಂದ ಮ್ಯಾಗಿಂದ ಕೊಡ್ತೀವೋ ನಮ್ಮ ತಳಗಿಂದ ಕೊಡ್ತೀವೋ? ತಡಿ, ನಿನ್ನ ಮ್ಯಾಗಿಂದ ನಿನ್ನ
ದೋಸ್ತ. ಮ್ಯಾಗಿಂದು ಫುಲ್ ಬಿಸಿ ಐತಿ, ಕೆಳಗಿಂದು ಫುಲ್ ಬಿಸಿ ಐತಿ, ನಡಬರ್ಕಿಂದು ಕುಲ್ಲ ಐತಿ, ಬೇಕಿರೋ ತಗೋ ಜಾಗ ಖಾಲಿ.
ನೋಡು, ನಮಗ ನಾವು ಕಟ್ನೇರ್ ಬಸದ್ರು ಬಸಲ್ಯಾಕ ತಳಗಿಂದ ಬೇಕ.
ನಮ್ಮ ಅಪ್ಪನ ಪರ್ಮಿಷನ್ ಕೇಳ್ಬೇಕು ಮೊದಲು.
ಕೇಳ ಕೊಡ್ಲ, ಅದಕ್ಕೆ ನಗತ್
ನೀ ಹ್ಞೂ ಅಂದ್ರ ನಮ್ಮ ಅಪ್ಪಗೆ ಕೊಟ್ಟ ಬಿಡಿಸ್ತೀನಿ, ಏನ್ ತಲೆ ಕೆಡಿಸ್ಕೋಬೇಡ. ಕೇಳು ಮತ್ತ, ಯಾಕ ಮರ್ತೇನು?
ಹೇಳ ಮತ್ತ. ನೀ ಮರ್ತಿ, ನಾ ಮರ್ತಿಲ್ಲ.
ಸೊಡ್ಡಡಿ ನೋಡೋನು.
ಮರ್ಯಾಕತ್ತಾನ ಮಾಮ. ಮತ್ತೆ ಯಾಕೆ ತಡ? ಎಬಸ ಎಬಸ.
ನಡುವೇರಾಗ ಕಡದರ ಕಡಲಿ ಹೊರತನ ಬಿಡದಲ್ಲ, ಬಿಟ್ಟರೆ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗೆಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗೆಲ್ಲ.
ಹೆಂಗದಿಯವ?
ಹಿಂಗದಿನಪ್ಪ.
ಮೊದಲ ನೀ ಯಾರು?
ಮೊದಲ ನೀ ಯಾರ?
ಸೌಂದರ್ಯ
ಊರಿ
ಊರ್ ಮೀನ್ರಿ.
ನೀ 14 ಮೀನ್ರಿ.
ತಿಂಡಿತ್ತಂದ್ರ
ಕರ್ರ ಕರ್ರ ಬಾ.
ಬಾ
ಅರ್ಬಿ ಕಳೆದ್ ಬಾ.
ಬಾ ಬಾ.
ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡನಲ್ಲಿ ಯಾರ ಅರ್ಜಿಗೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅರ್ಜಿಗೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆಗಾಗಿ ಬಾರ ಲಲ್ಲ ಹಿಲ್ದಿಂದ, ಗೆಳತಿ ನೋಡುನ ಮುಂದಿಂದ, ಸಸ್ಸಗ ನಿಲ್ತನಿನಾಗಿಲ್ದು. ಏನಾಗದು ಗೆಳತಿ ಇಲ್ಲ ಸಂಬಂಧ, ಏನಾಗದು ಗೆಳತಿ ಇಲ್ಲ ಸಂಬಂಧ. ಬೇರೆ ಗೋರ ಬೆಲ್ಲ ಹತ್ತಿರ ತಿರುಗಿ ನಡೆದಾಕಿ, ನನ್ನ ಮುಗ್ಧ ಮನಸ್ಸು ನೋಡಿ ಪ್ರೀತಿ ಮಾಡಿದಾಕಿ. ಸೋದರ ಹೆಣಲ ಕಟಗಣದಾನ ಸಾಲಿಗೆ ಹೋಗಾಕಿ, ಹೈಸ್ಕೂಲ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಕಿ. ಯಾರಿಗ ಕನ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿನ ಮನಲ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏನೋ ಹಲ್ಲದು ಆಗೇತಿ ನೀ ಹೋದ ಮ್ಯಾಲ. ನಡುವೂರಾಗ ಕಡದರ ಕಡಲಿ ಕರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡನಲ್ಲ ಕರ ಅರ್ಜಿಗೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಕರ ಅರ್ಜಿಗೆ ನನಗಿಲ್ಲ. ಲಾ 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 ಲಾ.
ಕೈ ಬಿಡಲೇ.
ಬಂದೆ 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 ಬಂದೆ.
ನಾ ಮುದುಕನಾದ್ರೂ ಇನ್ನೂ ಬಾಳ ಸಣ್ಣವ, ನಾ ಮುದುಕನಾದ್ರೂ ಇನ್ನೂ ಬಾಳ ಸಣ್ಣವ. ಕರಿ ಮೀಸಿಗೆ ಬಿಳಿ ಬಣ್ಣ ಹಚ್ಚವ, ಬಿಳಿ ಮೀಸಿಗೆ ಕರಿ ಬಣ್ಣ ಹಚ್ಚವ. ನಾ ಮುದುಕನಾದ್ರೂ ಇನ್ನೂ ಬಾಳ ಸಣ್ಣವ, ನಾ ಮುದುಕನಾದ್ರೂ ಇನ್ನೂ ಬಾಳ ಸಣ್ಣವ. ಕಾಲೇಜ್ ಹೋಗು ಹುಡುಗಿಯರ್ ಲೈನ ಹೊಡಿಯವ, ಕಾಲೇಜ್ ಹೋಗು ಹುಡುಗಿಯರ್ ಲೈನ ಹೊಡಿಯವ. ಅವರು ಒತ್ತರ ಅವರು ಒತ್ತರ ಓದಿಸ್ಕೊಂಡ ಬರಾವ. ನಾ ಮುದುಕನಾದ್ರು ಇನ್ನು ಬಾಳ ಸಣ್ಣವ. ಹೇ, ನಾ ಮುದುಕನಾದ್ರು ಇನ್ನು ಬಾಳ ಸಣ್ಣವ. ಹೇ
ಛೇ ಛೇ ಛೇ, ಇಲ್ಲೂ ಇಲ್ಲ. ಇವನ ಅವನು ಎಲ್ಲಿರ ಕೂತತಿದು? ಯಾವ್ದ ಒಂದ್ ಹಂಗ ಕಾಂತತ್. ಏಳ್ ಮಿಂಡ್ರಿ ಹುಟ್ಟಿದ್ ಅಲ್ಲೋ ಮಾರಾಯ. ಸಣ್ಣದ ಮಾದೇವಾಯಿನ ಕಾಣೋಲಾಗ್ಯಾಳ. ಇವನ ಅವನು ಹುಡುಗ್ಯಾಡ್ ಸಾಕಾತ. ಅಜ್ಜಿಬಾಯಿ, ಏ ಅಜ್ಜಿಬಾಯಿ, ಎಲ್ಲದಿ ನನ್ನ ಬಂಗಾರಿ? ನೀವು ಇಬ್ರು ಕೂಡಿದ್ರ ಅಟ್ ಕೈ ಮಾಡಿರಲ್ಲ, ನೋಡ್ತೀನಿ. ಇವ್ ನಾವು ನೀವು ಬಂದ್ರು ಕೈ ಎತ್ತುದಿಲ್ಲ ಬಿಡು. ಏನ್ ಮಾಡುದಪ್ಪ, ಹಿಂಗ ಮರ್ಗುದಾಗೈತ್ ನಮ್ದು. ಯಾವ್ಲಿ ಏಳ್ ಮಿಂಡ್ರಿ ಪೇಳ್ ಮಿಂಡ್ರಿ ಹುಟ್ಟಿದ್ದು ಇಲ್ಲಿ ಯಾಕೆ ನಿತ್ತಾವು? ಏನಂದಿ? ಹಗ್ಗೋ ಮಾರ, ಸುಮ್ಮ ಕುಂತ್ರು. ಯಪ್ಪ, ಈ ವಯಸ್ಸಿನ ನನಗೆ ಯಾಕೆ ಬೇಕದು? ಯವ್ವ ನನ್ನ ಮಗಳ ಚಕೋರಿ,
ಎಮ್ಮೋ ನೋಡ್ದೆ ನೋಡ್ದೆ, ಎಮ್ಮೋ ಎಮ್ಮೋ ನೋಡ್ದೆ ನೋಡ್ದೆ.
ಯವ್ವ ನನ್ನ ಮಗಳ ಚಕೋರಿ,
ನಾ ಬಿರ್ಸಿಗಿರ್ತೀನಿ, ಎಬ್ಬಿಸ್ಕೊಂಡ್ ಬಂದ ಬಿಡ್ತಾನೆ, ಏನ್ ಮಾಡ್ಲ? ಯಪ್ಪ ಯಪ್ಪ
ನಿನ್ನವನು ತೋನಿ ನಿಮ್ಮ ಅವನು ಇಲ್ಲೇ ಇದೆಯಾ?
ಯಪ್ಪ, ಆಯ್ತಲ್ಲ ಆಯ್ತಲ್ಲ ಆಯ್ತಲ್ಲ.
ಏನ್ ಮಾಡಿದ್ಯ?
ಏನ್ ಮಾಡಿಲ್ಲ ಯವ್ವ? ಅಲ್ಲೋ ನಿನ್ನ ಅವನು
ಹೇಳ ನಿಮ್ಮ ಅಪ್ಪನ್.
ಒಂದು ಮುಂಜಾನೆ ಹುಡುಕಾಡಕತ್ತ ನಿನ್ನ. ನೀರಿಗೆ ಹೋಗೋದು ಬಿಟ್ಟು ತನ್ನ ಮಾರಿ ನೋಡ್ಕೊತ ನಿಂದ್ರ ಅಂದೆ ನೀ ಮಗ.
ಇಲ್ಲ.
ಮತ್ತೆ ನಂದು ನಿನ್ನ ಅವನ. ಅಲ್ಲ, ಒಂದು ಮುಂಜಾನೆ ಹೋಗಿ ಇನ್ನ ನೀರ್ ತಂದಿಲ್ಲ ಯಾಕೆ?
ತಡ್ರಿ ಸಾಹೇಬ್ರ, ಅವಳು ಏನಂತ ಹೇಳ್ಯಾರ ಮಾತಾಡ್ರಿ.
ನೀ ಯಾವ್ಲಿ ಉದ್ದಿನ ಕಡ್ಡಿ ಮಾರಿ ಅವ್ ನನಗ ಸಾಹೇಬ್ರ ಅಂತಿ?
ಯಪ್ಪ, ಇವ ಇವ
ಏನಂದು ನಿನ್ನ
ಇವ.
ಮತ್ತ ಮುಂದ್ ಹೋಗ್ಬೇಡ,
ಓ ನೋ ನೋ ನೋ.
ನಿಮ್ಮ ಅವನು ಹೇಳ,
ತಡ್ಕೋದಿಲ್ಲ ನಾವು.
ಹೆಣ್ಮಗು ಹೆಣ್ಮಗು.
ಗಡುಬಿರ್ಸು ನಿನ್ನವನ್ ಹೇಳ.
ಯಪ್ಪ ಯಪ್ಪ, ಅವ ಅದನ್ನಲ್ಲ,
ಆ
ಏನ್ ಮಾಡ್ಯಾನ
ಅವ ಅದನ್ನಲ್ಲ.
ಆ
ಏನ್ ಮಾಡ್ಯಾನ ನಿನ್ನ ಅವನ?
ಏಯ್, ಏನ್ ಮಾಡ್ತಾನ?
ಮತ್ತ
ಅರ್ಬಿ ಹೊಲ್ಯಾಕ ಬಂದನು, ಅರ್ಬಿ ಹೊಲ್ಯಾಕ.
ಹಿಂಗ ನೋಡಿದ್ರ ಸೊಳ್ಳಿಗತೆ ಹಾರಿ ಹೋಗಂತ ನಾವು ಊದಿದ್ರ ಅರ್ಬಿ ಹೊಲಿತಾನ. ಎಲ್ರ ಪ್ಯಾಚ್ ಬಡ್ದು ಪೂಚ್ ಬಡ್ದು ಹೋಗು ಮಕ್ಕಳದಾರ ಇವ್ರು. ಅರ್ಬಿ ಹೊಲ್ಯಾವ್ ಅರ್ಬಿ ಹೊಲ್ಯಾವ್.
ಯಪ್ಪ ಯಪ್ಪ ಯಪ್ಪ, ಇವಾಗ ಒಂದು ರೂಮ್ ಬೇಕಂತ, ನಮ್ದು ಕೆಳಗಿನ ರೂಮ್ ಬೇಕಂತ ಇವಾಗ ಕೊಟ್ಟು ಬಿಡುನ.
ಏನು ನಿಮ್ಮ ಅವನು ಎರಡು ಗುತ್ತಿಗೆನ ಕೊಟ್ಟು ಬಿಡು ಅವನಿಗೆ.
पूछ बे साले बांदर के बच्चे दौड़ पूछ अಕ್ಕಿಗೆ.
ಆ ರೇಟ್ ಬಗೆಹರಿಸ್ಲಾರ ಕೊಡ್ತೀನಂತೆ ನಿಮ್ಮ ಅವನು.
ನೀ ಅದಿಲ್ಲ ರೇಟ್ ಬಗೆಹರಿಸಿ. ನಿನ್ನ ಎದಕ್ ಬಿಟ್ಟಿನ? ನೀ ಮೂರು ಬಿಟ್ಟವನಂತಿ.
ನಿನ್ನವ್ ನಾ ಮೂರ್ ಬಿಟ್ಟು ಅವ್ನಿಗೆ ಆರು ಬಿಟ್ಟ ಹುಟ್ಟಿ ಅಲ್ಲಿ ನಿನ್ನ ಅವ್ನು ಏನ್ ಮಾಡ್ಲಿ ಅಂತಾನೆ.
ಅದಕ್ಕಂತೀನಿ, 3 6 ಬಿಟ್ಟವ್ರ ಊರಿಗೆ ದೊಡ್ಡವ್ರು.
ದೊಡ್ಡಾಗ ಹೋಗಿ ಮಾಡೋರು.
ಹಾ ಮಾಡ್ತಾರ.
ನಿನ್ನ ಅವನು ಹೋದ ಕೆಟ್ಟು ನಿಮ್ಮ ನೀ ಪೂರಾಗ್ಯಾರ ಪರ್ಗೆಟ್ಟೆ. ಅಲ್ಲ, ಈ ಮಗಗ್ ಮನಿ ಕೊಡುದು ಒಂದ ಅಲ್ಲಿ ಕಿನಾಲ್ ಬಡ್ಡೆ ಆ ಮಗಲ್ ಗುರ್ಯಾಳೈತ್ ನೋಡಿ ಅನ.
ಅಲ್ವಾ?
ನೀ ನೋಡಿಲ್ ಬಿಡು, ಸಣ್ಣಕ್ಕಿದ್ದೀನಿ ಬಾಳ ಮಂದಿ ಮನೆ ಕೊಡಾಕ್ ಹೋಗಿನಿ.
ಆಗ ನಾ ದೊಡ್ಡಗಾಗಿನಿ.
ನೀವು
ದಡ್ಡ್ಯಾಗ ಹೋಗಿ ಮಾಡೀನಿ ಅನ್ನಕ್ಕೆ ನಿನ್ನವನ್ ಮಂದ್ಯಾ ಮರ್ಯಾದೆ ಕಳೆದಿ ಸುಮ್ಮ ಕುಂದ್ರು ಅಂದ.
ಏನ್ ರಾತ್ರಿ ಯಾರು ಮಾಡ್ಯಾರಂದ್ರ?
ನಿನ್ನವು ನೀನ.
ಬರೀ ನೀ ಮಗಳು ಮರೈತಿ ಮಧ್ಯಾಹ್ನದಾಗ ಕಳ್ಯಾಕತ್ಲಿ. ನಿಮ್ಮವನು ಕುಣಿಯಾಗಟ್ಟು ಕುಣ್ಕೋತ ಬರ್ಲಿ, ಹಾದಾಗಟ್ಟು ಹಾಡ್ಕೋತ ಬರ್ಲಿ. ನನ್ನ ರಾತ್ರಿ ಬಂದಾಗ ಹಾವು ಕತ್ರಿ ಅಮಾಸಿ ಕತ್ತದ್ಲಾಗ ಹುಟ್ಟಿದ್ದೆ ಗೊತ್ತರಾಗತ್ತಿಲ್ಲ. ಮಗಳ ಮರ್ಯಾದಿ ಮಧ್ಯಾಹ್ನದಾಗ ಚುಪ್.
ಅಲ್ಲೋ, ರಾತ್ರಿ ಗುದ್ದಾಡಿ ನಾ ನಿನ್ನ ಹುಡ್ಸಿನೋ ನೀ ನನ್ನ ಹುಡ್ಸಿಯೋ ಹೇಳ ನಿನ್ನವನು.
ನೀವು
ಯಾರಿಗೆ ಗೊತ್ತ? ನನಗೆ ಯಾಕ ಡೌಟ್ ಯಪ್ಪ, ಜೆರಾಕ್ಸ್ ಎಲ್ಲೋ ಆಗತೈತಿ. ಯಾಕಂದ್ರ ನಿಂದು ಸ್ವಲ್ಪ ದೊಡ್ಡದೈತಿ, ನಂದು ಸಣ್ಣದೈತಿ. ಮೂಗು ಮೂಗು ಮೂಗ್ರಿ ಮೂಗು.
ಏನದ? ಆ ದೊಡ್ಡದೈತೆ ಬಸಂತ.
ಅಲ್ಲೋ, ನಿನ್ನವನ ಆಗಂಕರು ಲೈಟ್ ಇದ್ದಿದ್ದಿಲ್ಲ, ವಾರದಾಗ ಒಂದ್ ಸಾರಿ ಬರವನ. ಹೊಡಿಬ್ಯಾಡ ನಿನ್ನವು ಮುದುಕ ಮುದುಕ ತಿಳ್ಕೊರ ನಡೆ.
ನೀವು
ಬದಿ ಬೇದ.
ಏನ?
ಬದಿ ಬೇದ.
ಒದಿಬೇಡ.
ಬದಿ ಬೇದ.
ಹ್ಮ್, ಬದಿ ಬದಿ ಬದಿ.
ಸರಿ ಅಂದಕ ಅಲ್ಲೊಂದು ಯಾವ್ದ ಬಂತ್ ನೋಡಿ ಹುಲಿ.
ಲದ್ದಿ ಬದಿ ಬೇಕು.
ಬಾಹುಬಲಿ ಕಮ್.
ಚಡ್ಡಾಗಿಲಿ.
ಸರಿ ಕರಿ, ಬಾಹುಬಲಿ ಕಮ್.
ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಮಠ ಮಠ ಮಧ್ಯಾಹ್ನದಾಗ ಓಣ್ಯಾಗ ಯಾರು ಇಲ್ಲದಾಗ ಬಳೆ ಸಪಳ ಮಡಿಕಿಡಿಕ್ಯಾಗ ಬಾ ಅಂತ ಕರಿತಾಳ ಒಳಗ. ವಲ್ಲಂದರು ಒತ್ತಾಲಿ ಹೋಗಿ ಕುಡಿಸಾಳ ಪಲ್ಲಂಗ ಮ್ಯಾಲ ಮ್ಯಾಲ ಚಲ ಇತ್ತ ಮಳೆ ಗುಡಗ. ಮಠ ಮಠ ಮಧ್ಯಾಹ್ನದಾಗ ಓಣ್ಯಾಗ ಯಾರು ಇಲ್ಲದಾಗ, ಮಠ ಮಠ ಮಧ್ಯಾಹ್ನದಾಗ ಓಣ್ಯಾಗ ಯಾರು ಇಲ್ಲದಾಗ ಬಾ ಅಂತ ಕರಿತಾಳ ನನಗ ಪಲ್ಲಂಗ ಮ್ಯಾಲ ಮ್ಯಾಲ ಚಲ ಇತ್ತ ಮಳೆ ಗುಡಗ.
ಮಸ್ತೈತಿ ನಾಟಕ ಪಿಸ, ಕೊಡಲಾರ್ದ ಬಿಡುದಿಲ್ಲ ಕಿಸ. ಮಸ್ತೈತಿ ನಾಟಕ ಪಿಸ.
ಹುಡುಗರ ತಲೆ ಕೆಟ್ಟಾಕಿ.
ಹಳ್ಳದಂಡಿ ಹೊಲ ಪೂರ ಒತ್ತಿನ ಮೇಲ ಅಲ್ಲಿ ಹುಂಚಿ ಗಿಡದ ಸಾಲ ಅದ ಹೊಕ್ಕೈತಿ ಕಂದ ಮಳ ಕಣ್ಣ ಇಟ್ಟೀನಿ ಅದರ ಮೇಲ.
ಎಲ್ಲಿ ಹೊಂಟಲೆ?
ಹಳ್ಳದಂಡಿ ಹೊಲ ಪೂರ ಒತ್ತಿನ ಮೇಲ ಅಲ್ಲಿ ಹುಂಚಿ ಗಿಡದ ಸಾಲ ಅದ ಹೊಕ್ಕೈತಿ ಕಂದ ಮಲ ಕಣ್ಣ ಇಟ್ಟೀನಿ ಅದರ ಮೇಲ.
ಇದ್ಯಾವ್ದೋ 7 ಮಿನಿಟ್ ರೆಕಾರ್ಡ್ ಬತ್ತ.
ತಡೀರಿ ತಡೀರಿ, ಒಂದಿಟ್ಟು ಓದುತ್ತೀನಿ.
ನೀ ಯಾವ್ಲೆ ನಾನು ಒದಿತೀನಿ ಅಂತ ಯಾವ್ಲೆ? ಯಾಕೆ ಹಂಗ ಕಾತೈತಿ ಮೈಗೆ?
ಯಪ್ಪ, ಇವ ನಮ್ಮನ ಒದ್ಯಾವ ಅಲ್ಲಿವ, ಇವ ನಮ್ದ ತೆಗ್ಯಾವ ಫೋಟೋ.
ಹಿಂಗ
I I, ನಗತಾನ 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 ಇವ.
ನಿಂದ್ರ ನಾವು ಮರ್ಯಾದೆ ಬಿಟ್ಟರ್ ಗೊತ್ತೆ ಆತ್.
ನಗತಾನ, ಸ್ವಚ್ಛ ಆಗ್ಯಾರ. ನಗತಾನ ನಗತಾನ, I I I.
ಯಾಕ್ಲೇ ಹುಡುಗ ಏನ್ ನೀ ಅಂದಿದ್ದು?
ನಾವೇನ್ ಅಂದಿಲ್ರಿ, ಫೋಟೋ ಹೊಡಿತೀನಿ ಅಂದೆ.
ಹಿಂಗ ಪುಗ್ಗ ಊದವಂತ ಮಾಡಿದ್ನಾಳು ನಾನಿನ್ನ.
ಯಪ್ಪ, ಇವ ಐತಲ್ಲ ನಮ್ಮ ಮನ್ಯಾಗ ಕಾಲು ಹೊರಂಗ ಕಾಣ್ತ ನೀವು.
ಏ ನಿನ್ನವನ ನಿಮ್ಮ ಅಪ್ಪನ ಉದ್ದಿನ ಕಡ್ಡಿ ಪೋರ್ ನಿನಗೆ ಗೊತ್ತತ್ತಲ್ಲ?
ಉದ್ದಿನ ಕಡೆ ಪವರ್ ಇರ್ತತೇನ್ರಿ?
ಹಾ
ನಿನಗ್ ಗೊತ್ತಲ್ಲ, ಘಮ ಘಮ ಹೊಡಿತೈತ್ ಗೊತ್ತತ್ತನ?
ಏನ ಇರಬಹುದು ಬಿಡಪ್ಪ, ಹೊಲಸ ನಾರ್ತಿರ್ತಾವ ಓದ್ತಾನ.
ಹಾ ತಿಳ್ಕೊಂದೇವ ನಿನ್ನ ಅವನು ತಿಳ್ಕೊಂಡಿ.
I I I I, ನಗತಾನ, I I I, ನಗತಾನ
ಹಾ ಹಾ
ಹಲ್ಲ ಕಾಂತಾವ ಯವ್ವ.
ನಗತಾನ.
ಏ ನಿಮ್ಮ ಅವನು ಏಳ್ರ ಹುಟ್ಟಿದಾಕನ.
ಲೇಡಿನಾ?
ಏ ಯಾಕೊಲೆ ಮಗನ ಕೊಳ್ಳಾಗ ಒಂದ್ ಎಮ್ಮಿ ಗುದ್ದಿಗೆ ಕಟ್ಕೊಂಡ್ ನಾನು ಮಗ ಲೌಡಿ ಅಂದೆ ಲೇಡಿ ಅಂದೆಲೆ.
ಯಪ್ಪ ಯಪ್ಪ,
ಓ
ಏನು ನಿನ್ನ ಅವನ
ಇವು ನಮ್ಮ ಮನ್ಯಾಗ ಕಾಲು ಹೊರಂಗ ಕಾಣಕತ್ತಾನ.
ತೋ ನಿಮ್ಮ ಅವನು ಇವ ಈ ಮಗ ನಮ್ಮ ಮನ್ಯಾಗ ಕಾರೂರು ಅನ್ಕಂಡ್ರ ಈ ಮಗನ ಕಾಲ್ ಕಡೆ ಯಾಕೆ ನಮ್ಮ ಅಪ್ಪನ ಮನೆ ಗಂಟು ಹೋಗದತ್ ಮಾಡಿ ಅವನು ನಾವು ನಡೆ ಹೋಗೋ ನಡೆ.
ಹಾ.
ತಡಿಯೋ ತಡಿ,
I I,
ಬರುದ ಈಗ ಬಂದೈತಿ, ಇನ್ನೊಂದು ಕುಣಿಸ್ ಹೋಗ.
ಏ ಇವ್ರ ಏನು?
ಕಬ್ಬಿನ ಡ್ಯಾನ್ಸ್. ಮವನಿನ ಮಗಳತಿ ಬಾರಿ ಪೀಸ, ನೋಡಾಕ ಬಂದಾಗಿತ್ತ ಸಣ್ಣ ಕೋಸ. ಮವನಿನ ಮಗಳತಿ ಬಾರಿ ಪೀಸ, ನೋಡಾಕ ಬಂದಾಗಿತ್ತ ಸಣ್ಣ ಕೋಸ. ಏನ ಬಳಸದ ಈಗ ಕಷ್ಟ, ನೋಡುವುದು ಸುಸ್ತು ಭಾರಿ ಎತ್ತಿ ಪೇಸು. ನೋಡುವುದು ಸುಸ್ತು ಭಾರಿ ಎತ್ತಿ ಪೇಸು. ಐತಿ ಬಡ್ಡಿಯ ಶಿಕ್ಷ, ದಾತ ಐತಿ ಬಡ್ಡಿಯ ಶಿಕ್ಷ, ಪೌಣಿ ಐತಿ ತರಟೆಯ ಶಿಕ್ಷ, ಬದಲಿನ ಊಟ ಹೊಡೆಯಲಿನ ಶಿಕ್ಷ. ಮವನಿನ ಮಗಳತಿ ಭಾರಿ ಪೀಸ, ನೋಡಾಕ ಬಂದಾಗಿತ್ತ ಸಣ್ಣ ಕೋಸ. ಏನ ಬಳಸೋದು ಈಗ ಕಷ್ಟ, ನೋಡುವುದು ಸುಸ್ತು ಭಾರಿ ಎತ್ತಿ ಪೇಸು.
ಮಾವ ಕೇಳ ಮಲ್ಲಿಯ ದಿವಸ ಹೊಂಟಿದ್ದಿ ನಾನು ಪ್ರಾಸ, ಹಾಕಿದಳ ಕಲ್ಲಿಗೆ ಚಲಸ ಸಲನಾಳನಲ್ಲಿ ಮನಸ. ಆ ಮಾವ ಕೇಳ ಮಲ್ಲಿಯ ದಿವಸ ಹೊಂಟಿದ್ದಿ ನಾನು ಪ್ರಾಸ, ಹಾಕಿದಳ ಕಲ್ಲಿಗೆ ಚಲಸ ಸೆಳೆದಾಳನಲ್ಲಿ ಮನಸ. ಎಲ್ಲ ಮಗಳ ಹತ್ತಿರ ಹೋಗು ಮುದ್ದು ಮಾತನ್ನು ಕಿವಿಯಲ್ಲಿ ಹೇಳಿ, ಎಲ್ಲ ಮಗಳ ಹತ್ತಿರ ಹೋಗು ಮುದ್ದು ಮಾತನ್ನು ಕಿವಿಯಲ್ಲಿ ಹೇಳಿ. ನಿನ್ನ ಮಾಮ ನಿನ್ನ ಸೋದರ ಮಾಮ ಅಲ್ಲ ಹೊರಗಿನಾಮ, ನಿನ್ನ ಸೋದರ ಮಾಮ ಅಲ್ಲ ಹೊರಗಿನಾಮ, ನಿನ್ನ ಹಿಡದ ಮಾತಾಡಿದಾರ ಕೆಳವನನ್ಯವ ಕೆಳವನನ್ಯವ. ಲಾಲ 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 ಲಾಲ.
ಬೆಳಕ್ ಕರೆದ್ರಾಗ ಇವ್ರು ನನ್ನ ಹರದ್ ರಬ್ಬರ್ ಮಾಡ್ತಾರ ಇವ್ರು.
ನಡೆ ನಾವು ನಡೆ.
ಯಪ್ಪ ತಡಿಯಪ್ಪ, ತಡಿಯ ತಡಿಯ, ನನ್ನ ಕೈ ಬ್ಯಾನ ಐತಿ.
ನನ್ನ ಮಾನ ಕಳಿಬೇಕಂತ ಏಳ್ರಾಗ ಹುಟ್ಟಿದಾಕಿನ ಎಂಟ್ರಾಗ ಹೆಂಗ್ ತಿರುಗಿದವ ನಿನ್ನ ಅವನ? ಬ್ಯಾನ ತಾನಿನ್ನ ಅವನು ಮನಿಗ್ ಹೊಕ್ಕಿ ಏನ ಕಾಸು ಬಿಡಿ ಅಂದೆ ಮಗಳ.
ಹ್ಮ್ ಹ್ಮ್ ಲೇ ಲೇ ಯಪ್ಪ, ಇವೇನು ಬರಗೆಟ್ಟ ನನ್ ನೋಡಿ ಹೆಂಗಸರ ಬಗ್ಗೆ ಬರೀ ಮೈ ಮ್ಯಾಗ ಬರ್ತೈತಿ ನೋಡಿದ ಬರೇ.
ಅದು ನಮ್ಮೂರ್ ಗೌಡ್ರ ಕ್ವಾಣಿತಂಗ ನಿನ್ನ ಅವನು.
ಆ ಮತ್ ನಿನಗಾಕತ್ಲ, ಈಗ ಹೆಂಗಾಕತ್ತಿ?
ಆ
ಹಿಂಗ ಹಿಂಗ ಮಾತಿಲ್ಲ
ಆಕಿಗ್ ದವ್ ಹೊಕ್ಕ ಚಿಮಿ ದುರ್ಗಾವ್ ನಿನಗ.
ಮಾತಾಡಕ್ ಫಸ್ಟ್ ಅದ್ಯಾ ಬಾ ಬಾ
ನೋಡ್ ಹುಡುಗಿ.
ನಡೆ ಅವನೇ ನಾವು ನಡೆ ಹೋಗ ನಡೆ.
ಭಯಾಕತ್ರ ಬಾ ಹೋಗುನ್ ಬಾ.
ಮುಂದಿನ ಪ್ರಶ್ನೆ ಆಗತ್ತೆ ನಾನು.
ರೇ
ಚಂದ್ರ ಇಲ್ಲಾಕ್ ಬಂದಿಲ್ಲ?
ನೀ.